ಗುರುಭ್ಯೋ ನಮಃ. ಹರಿ ಓಂ. ಬ್ರಹ್ಮಾದೀನಾಂ ಗುರುಂ ಪೂರ್ವಂ ಇಂದಿರಾಗೃಹಮೇದಿನಂ ಪಾಂಚರಾತ್ರ ಪ್ರವಕ್ತಾರಂ ವಂದೇ ನಾರಾಯಣಂ ಪ್ರಭುಂ. ಪರಾಶರಂ ಚ ಮೈತ್ರೇಯಂ ಭಾರದ್ವಾಜಂ ಕಪಿಂಜಲಂ ವಸಿಷ್ಠಾದಿಮುನೀನ್ ವಂದೇ ಪಾಂಚರಾತ್ರ ಪ್ರವರ್ತಕಾನ್. ಅಮೃತಾತ್ಮಾ ತಮೇಕಾಮೃತಾಹರಣಂ ವಿಭುಂ ಪಾಂಚರಾತ್ರಾಗಮಾಚಾರ್ಯಂ ವಂದೇ ವೈಕುಂಠಭೂಪತಿಂ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ.
ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಚಿತ್ರದುರ್ಗದ ಐತಿಹಾಸಿಕ ಕಲ್ಲಿನ ಕೋಟೆ ಒಳಗಡೆ ಅಕ್ಕ ತಂಗಿಯರ ಹೊಂಡ ಏನ್ ನೋಡ್ತಾ ಇದ್ದೀರಾ, ಈ ಅಕ್ಕ ತಂಗಿಯರ ಹೊಂಡದ ಹತ್ರ ಇವತ್ತು ನಾನಿದ್ದೀನಿ. ಇವತ್ತು ನಿಮಗೆ ತೋರಿಸ್ತಕ್ಕಂಥ ಒಂದು ಸ್ಥಳ ಯಾವ್ದಂದ್ರೆ ಗೋಪಾಲಸ್ವಾಮಿ ದೇವಸ್ಥಾನ. ಆ ಒಂದು ದೇವಸ್ಥಾನ ಏನು ಬೋರ್ಡು ನೋಡ್ತಾ ಇದ್ದೀರಾ, ಗೋಪಾಲಸ್ವಾಮಿ ದೇವಸ್ಥಾನಕ್ಕೆ ಒಂದು ದಾರಿ. ಈ ಒಂದು ಅಕ್ಕ ತಂಗಿ ಹೊಂಡದ ಮಾರ್ಗವಾಗಿ ನಾವು ಗೋಪಾಲಸ್ವಾಮಿ ಹೊಂಡ ಮತ್ತು ದೇವಸ್ಥಾನಕ್ಕೆ ನಾವು ಈಗ ಹೋಗ್ಬೇಕು. ಈ ಒಂದು ಗೋಪಾಲಸ್ವಾಮಿ ದೇವಸ್ಥಾನ, ಈ ಒಂದು ಇದಕ್ಕೆ ಸುಮಾರು ಇತಿಹಾಸ ಕೂಡ ಇದೆ. ಆ ಒಂದು ಇತಿಹಾಸವನ್ನು ಇವತ್ತು ನಿಮಗೆ ಹೇಳ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತೀನಿ. ಈಗ ಇನ್ನೇಕೆ ತಡ, ಈಗ ಹೋಗೋಣ ಬನ್ನಿ ಗೋಪಾಲಸ್ವಾಮಿ.
Good bye Gaya. वाह क्या सीन है।
ಸ್ನೇಹಿತರೆ, ನಾವು ಏನು ಗೋಪಾಲಸ್ವಾಮಿ ದೇವಸ್ಥಾನಕ್ಕೆ ಹೋಗುವ ದಾರಿ ಅಂತ ಹೇಳಿದ್ವಲ್ಲ, ನೋಡ್ರಿ, ಕಡಿದಾದ ಒಂದು ಬೆಟ್ಟದ ಮಧ್ಯೆ ಒಂದು ಎಲ್ಲ ಇದು ಮಾಡಿ ಒಳಚರಂಡಿ ವ್ಯವಸ್ಥೆ, ನೀರು ಹೋಗ್ಲಿಕ್ಕೆ. ಮಳೆ ತುಂಬ ಚೆನ್ನಾಗಿ ಬಂದಿದ್ರಿಂದ ಸ್ವಲ್ಪ ನೀರೆಲ್ಲ ಹರ್ಕೊಂಡು ಹೋಗ್ತಾ ಐತೆ. ಇದೇ ಮಾರ್ಗವಾಗಿ ನಾವು ಒಳಗಡೆ ಹೋಗ್ಬೇಕು. ಈ ಒಂದು ನೀವು ಈ ಸೀನ್ ನೋಡ್ತಾ ಇದ್ದೀರಾ, ಇದು ಒಂದು ಮೂವಿ ಕಲ್ಲಳ್ಳಿ ಹೂವಾಗಿ ವಿಜಯ ರಾಘವೇಂದ್ರ ಅವರ ಒಂದು ಮೂವಿಯಲ್ಲಿ ಕೂಡ ಏಳೆ ರತ್ನ ಅಂತೇಳಿ ಒಂದು ಸಾಂಗು, ಆ ಸಾಂಗನ್ನು ಕೂಡ ಈ ಒಂದು ಭಾಗದಲ್ಲಿ ಶೂಟ್ ಮಾಡಿದ್ದಾರೆ. ಇದ್ರ ಮಧ್ಯೆ ನಾವು ಹೋಗ್ಬೇಕು, ಬನ್ನಿ. ನಮ್ಮ ದುರ್ಗದಲ್ಲಿ ಇಂಥ ಇದು ಸಿಗೋದೇ ಒಂದು ಅಪರೂಪ. ನಾವೆಲ್ಲ ಮಲೆನಾಡಲ್ಲಿ ಇಂಥ ಒಂದು ಇದು ನೋಡ್ತಿರ್ತೇವೆ, ಬಟ್ ನಮ್ಮ ದುರ್ಗದಲ್ಲಿ ನೋಡ್ರಿ ಎಷ್ಟು ಚೆನ್ನಾಗಿ ನೀರು ಇರ್ತಾ ಇದೆ.
ನಿಲ್ಸು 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 ನಿಲ್ಸು. ಇವನೇನ್ ಮಾಡ್ತಾ ಇದ್ದಾನೆ ಇಲ್ಲಿ?
ಸಾಕು. ಈಗ ನಾವು ಈ ಒಂದು ಎಂಟ್ರಿ ಮುಖಾಂತರ ನಾವು ಹೋಗ್ಬೇಕು. ಇದು ಗರುಡಾಂಜನೇಯ ಬಾಗಿಲು. ನಮ್ಮ ರಾಜ ಲಾಂಛನ ಅಂದ್ರೆ ಮದಕರಿ ನಾಯಕರ ಒಂದು ರಾಜ ಲಾಂಛನ ಹನುಮತ್ ಗರುಡ. ಗರುಡಾಂಜನೇಯ ಬಾಗಿಲು. ಇಲ್ಲಿ ಆಂಜನೇಯ ದೇವಸ್ಥಾನ ಕೂಡ ನೀವು ನೋಡಬಹುದು.
ಸ್ನೇಹಿತರೆ, ಇದೇ ಗೋಪಾಲಸ್ವಾಮಿ ಹೊಂಡ, ಮೇಲ್ಗಡೆ ಕೃಷ್ಣನ ದೇವಸ್ಥಾನ ಮೇಲ್ಗಡೆ. ನಾವೀಗ ಈ ಮಾರ್ಗವಾಗಿ ಮೇಲೆ ಹೋಗ್ಬೇಕು.
ಅವನಿಗೆ ಅರ್ಥವಾಗುತ್ತದು.
ಸ್ನೇಹಿತರೆ, ನಾವಂತೂ ಕೊನೆಯದಾಗಿ ನಾವು ಕೃಷ್ಣನ ಒಂದು ದೇವಸ್ಥಾನವನ್ನು ಈಗ ತಲುಪಿದ್ದೀವಿ. ಏನು ಹೊರಾಂಗಣ ನೋಡ್ತಿದ್ದೀರಾ, ಇದೇ ಕೃಷ್ಣನ ದೇವಸ್ಥಾನ ಒಳಗಡೆ. ಈ ಒಂದು ಕೃಷ್ಣ ದೇವಸ್ಥಾನ ಒಂದು ನಮ್ಮ ಚಿತ್ರದುರ್ಗಕ್ಕೆ ಹಲವಾರು ಹೆಸರುಗಳು ಕೂಡ ನೀವು ಕರಿತಾ ಇದ್ದೀವಿ. ಚಿನ್ನಲಾದ್ರಿ ಬೆಟ್ಟ ಮತ್ತು ಹಿಡಿಂಬಾವನ, ಹೀಗೆ ಹಲವು ಸುಳುಗಲ್ಲು, ಹೀಗೆ ಹಲವಾರು ಹೆಸರುಗಳಿಂದ ಕರಿತಾ ಇದ್ರು. ಈ ಒಂದು ದೇವಸ್ಥಾನವನ್ನು ನಮ್ಮ ಪಂಚಪಾಂಡವರಾದಂತಹ ಅರ್ಜುನ, ನಕುಲ ಸಹದೇವ, ಧರ್ಮರಾಯ ಅವರು ಈ ಒಂದು ದೇವಸ್ಥಾನವನ್ನು ಸ್ಥಾಪನೆ ಮಾಡೋದಂತೇಳಿ ಒಂದು ಇತಿಹಾಸ ಉಲ್ಲೇಖ ಕೂಡ ಇದೆ. ಇವತ್ತು ನಾವು ಇರ್ತಕ್ಕಂಥ ಅರ್ಚಕರನ್ನು ನಾವು ಮಾತಾಡಿಸಿ ಆ ಒಂದು ಇತಿಹಾಸದ ಬಗ್ಗೆ ನಿಮಗೆ ತಿಳಿಸ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. ಬನ್ನಿ.
ನನ್ನ ಹೆಸರು ಬಂದು ನರೋತ್ತಮ ಭಟ್ಟರಂತಂದು. ಶ್ರೀ ಚಿತ್ರದುರ್ಗದ ಬೆಟ್ಟದ ಮೇಲೆ ಇರ್ತಕ್ಕಂಥ ಮೇಲುದುರ್ಗದಲ್ಲಿ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ಅರ್ಚಕರು. ಇದು ನಮ್ಮ ವೇಣುಗೋಪಾಲ ಸ್ವಾಮಿಯವರ ದೇವಸ್ಥಾನ. ಈ ಪ್ರಾಂಗಣ ಬಂದು ನೋಡಿ, ಕೋಟೆಯಲ್ಲಿ ತುತ್ತ ತುದಿಯಲ್ಲಿರ್ತಕ್ಕಂಥ ಒಂದು ದೇವಸ್ಥಾನ, ಕಡೆಯ ದೇವಸ್ಥಾನ. ಅದರಲ್ಲೂ ಕೂಡ ಇದು ಕಡೆಯ ದೇವಸ್ಥಾನ. ನೋಡಿ, ನಮ್ಮ ರಮಣೀಯವಾದ ಒಂದು ನಮ್ಮ ಚಿತ್ರದುರ್ಗದ ಸೊಬಗನ್ನು ನೋಡಿ. ಇದರಲ್ಲಿ ಇದೇ ರೀತಿಯಾಗಿ ನಾವು ದೇವಸ್ಥಾನದಲ್ಲಿ ಪರಮಾತ್ಮನ ದರ್ಶನ ಮಾಡ್ಲಿಕ್ಕೆ ಹೋಗೋಣ ಬನ್ನಿ. ನಾವು ಈಗ ಬ್ರಹ್ಮರಥೋತ್ಸವ ಅಂತ ಹೇಳಿದ್ವಿ. ಆ ರಥೋತ್ಸವ ಕಾಲದಲ್ಲಿ ಈ ಬ್ರಹ್ಮರಥವನ್ನ ನಾವು ಉತ್ಸವಾದಿಗಳಿಗೆ ಸ್ವಾಮಿಯವರಿಗೆ ಇದು ಮಾಡ್ಕೊಂತೀವಿ, ಉಪಯೋಗಿಸ್ಕೊಂತೀವಿ. ಅದರಲ್ಲಿ ಈ ಬ್ರಹ್ಮರಥೋತ್ಸವ ನಾವು ಡಿಸೆಂಬರ್ ತಿಂಗಳಲ್ಲಿ ಪೌರ್ಣಮಿ ದಿವಸ ಈ ಸ್ವಾಮಿಯವರ ಬ್ರಹ್ಮರಥೋತ್ಸವ ನಡೆಯುತ್ತೆ. ಆ ಇದಕ್ಕೆ ಈ ರಥವನ್ನ ಬಳಸ್ಕೊಂತೀವಿ. ಈ ಪ್ರಾಂಗಣದಲ್ಲಿ ಸ್ವಾಮಿಯವರಿಗೆ ವಿಶೇಷವಾಗಿ ಕಲ್ಯಾಣೋತ್ಸವ ನಡೆಸ್ತೀವಿ. ಬನ್ನಿ, ಒಳಗಡೆ ಹೋಗಿ ಸ್ವಾಮಿಯವರ ದರ್ಶನ ಮಾಡೋಣ.
ಇದೇ ನೋಡಿ ನಮ್ಮ ರಮಣೀಯವಾದ ಕೃಷ್ಣನ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಇದು. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶನಲ್ಲಿ ವಿನಾಯಕ ಇದ್ದಾರೆ, ಗಣಪತಿ. ಆದಮೇಲೆ ಇದು ಬಂದು ಗರುಡ ಸ್ವಾಮಿಯ ವಾಹನ. ಮೊದಲು ಆ ಹೊರಗಡೆ ಇತ್ತು, ಅದಕ್ಕೊಂದು ಮಂಟಪ ಇತ್ತು. ಮಂಟಪ ಬಿದ್ದೋದ್ಮೇಲೆ ನಾವು ಆ ಗರುಡನ್ನ ಇಲ್ಲಿ ಕರ್ಕೊಂಡ್ಬಂದು ಇಲ್ಲಿ ಪೂಜೆ ಮಾಡೋದಕ್ಕೆ ನಾವಿಲ್ಲಿ ವ್ಯವಸ್ಥೆ ಮಾಡ್ಕೊಂಡಿದೀವಿ. ಇದೇ ರೀತಿಯಾಗಿ ನಮ್ಮ ದೇವಸ್ಥಾನದಲ್ಲಿ ಒಳಗಡೆ ಪ್ರಾಕಾರ ಇದೆ. ಪ್ರದಕ್ಷಿಣಾ ಪಥ ಇದೆ. ಸ್ವಾಮಿಯವರ ಗರ್ಭಗುಡಿಯನ್ನು ಪ್ರದಕ್ಷಿಣೆ ಮಾಡಲಿಕ್ಕೋಸ್ಕರವಾಗಿ ಇನ್ನೊಂದು ಮಾಡಿದ್ದಾರೆ. ನಮ್ಮ ದೇವಸ್ಥಾನದ ಇದು ನಮ್ಮ ದೇವಸ್ಥಾನದ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ಪ್ರದಕ್ಷಿಣಾ ಪಥ.
ಹಾಂ, ಈಗ ಹೇಳಿ.
ನೀವು ಈ ಚಿತ್ರದುರ್ಗದಲ್ಲಿ ಎಲ್ಲೂ ಕೂಡ ನೋಡಿರೋದಿಲ್ಲ. ಇದು ಒಳಗಡೆನೆ ಪ್ರಾಕಾರ ಇದೆ. ಇದು ತುಂಬಾ ವಿಶೇಷವಾಗಿ ತುಂಬಾ ವಿರಳವಾಗಿರ್ತಕ್ಕಂಥ ಒಂದು ದೇವಸ್ಥಾನ. ಇದರಲ್ಲಿ ಇದು ಯಾರಿಗೂ ಗೊತ್ತಾಗೋದಿಲ್ಲ. ಹಿಂದೆ ಹೈದರಾಲಿ ಸ್ವಾಮಿಯವರು ಇಲ್ಲಿ ಮುತ್ತಿಗೆ ಹಾಕಿದಾಗ ಈ ಸ್ವಾಮಿಯನ್ನ ಭಿನ್ನ ಮಾಡ್ಲಿಕ್ಕೋಸ್ಕರವಾಗಿ, ದೇವಸ್ಥಾನ ನಾಶ ಮಾಡ್ಲಿಕ್ಕೋಸ್ಕರವಾಗಿ ಬಂದಿದ್ದ. ಆ ಸಂದರ್ಭದಲ್ಲಿ ಇಲ್ಲಿ ನಮ್ಮ ದೇವಸ್ಥಾನದಲ್ಲಿ ರುಕ್ಮಿಣಿ ಅಮ್ಮನವರು ಇದ್ದಾರೆ. ಆ ಅಮ್ಮನವರನ್ನ ಈ ನಮ್ಮ ಕೃಷ್ಣನಿಗೆ ಗರ್ಭಗುಡಿಗೆ ಪೂರ್ತಿಯಾಗಿ ಗೋಡೆಯಾಗಿಟ್ಬಿಟ್ಟು, ಗೋಡೆ ಮಾಡಿಬಿಟ್ಟು ಅಲ್ಲಿ ವಿಗ್ರಹವನ್ನು ಇಟ್ಟಿದ್ರು. ಆ ವಿಗ್ರಹವನ್ನ ಧ್ವಂಸ ಮಾಡಿಬಿಟ್ಟು ಅವನು ಮುಂದೆ ಹೊರಟ್ಬಿಟ್ಟ. ಯಾಕಂದ್ರೆ ಅವನು ನೋಡ್ಬೇಕು ಅಂದ್ರೆ ಅವನು ಮಹಮ್ಮದೀಯ ರಾಜ. ಮಹಮ್ಮದೀಯ ರಾಜರಿಗೆ ಏನು ಗೊತ್ತಾಗುತ್ತೆ ಪಾಪ. ಈಗ ಇದೇ ವಿಗ್ರಹ ಅನ್ಕೊಂಡು ಅವರು ಭಿನ್ನ ಮಾಡಿಬಿಟ್ರು, ಹೊರಟ್ಬಿಟ್ರು. ಆದ್ರೆ ಒಳಗಡೆ ಇನ್ನೊಂದು ದೇವರಿರೋದು ಗೊತ್ತಿಲ್ಲ ಅವನಿಗೆ. ಆದ್ಮೇಲೆ ಸ್ವಲ್ಪ ಕಾಲಕ್ರಮೇಣ ಬಂದಾಗ ಕೆಲವರಿಗೆ ಬಂದು ಈ ದೇವಸ್ಥಾನ ಹಾಳ ಏನಾಗಿದೆ ಅಂತ ನೋಡಿದಕ್ಕೆ ಅಂತ ನಮಗೆ ಬಂದಾಗ ಆ ಅಮ್ಮನವ್ರು ಭಿನ್ನವಾಗಿರೋದನ್ನ ನೋಡಿ ಆಯ್ತು ಇದೇನ ದೇವಸ್ಥಾನ ಅನ್ಕೊಂಡ್ರು. ಆದ್ರೆ ಅಲ್ಲ. ಆಮೇಲೆ ಈ ಕಡೆ ಪ್ರದಕ್ಷಿಣಾ ಪಥ ಒಂದಿತ್ತು. ಯಾಕಂದ್ರೆ ಆ ಗರ್ಭಗುಡಿ ಆದ್ರೆ ಸಣ್ಣದಾಗಿ ಅದೆಷ್ಟಿತ್ತು ಅಷ್ಟು ರೂಮ್ ಇರೋದು. ಈ ಗರ್ಭಗುಡಿ ನೋಡಿದ್ರೆ ಇಷ್ಟು ವಿಶಾಲವಾಗಿದೆ. ಆ ಮೊದಲು ಈ ಅಮ್ಮನವರು ಇದ್ದಿದ್ದು ಇಷ್ಟೇ ಜಾಗದಲ್ಲಿ, ಈ ಇದಿಷ್ಟು ಜಾಗದಲ್ಲಿ ಇದ್ದಿದ್ದು. ಇದೇ ಮೇನ್ ಡೋರ್. ಇದು ಸ್ವಾಮಿಯವರ ಗರ್ಭಗುಡಿ. ಇದಿಷ್ಟು ಪೂರ್ತಿಯಾಗಿ ಗರ್ಭಗುಡಿ ಇರೋದು. ಇದು ಬಂದು ಶುಕನಾಶಿಕ ಅಂತ ಹೇಳ್ತಾರೆ, ಶುಕನಾಶಿನಿ ಅಂತ ಹೇಳ್ತಾರೆ. ಇದರಲ್ಲಿ ಅಮ್ಮನವರು ಇತ್ತು. ಈ ಅಮ್ಮನವರು ಇದಿಷ್ಟೇ ನೋಡ್ಬಿಟ್ಟು ಇವನಿಷ್ಟೇನೇನೋ ದೇವಸ್ಥಾನ ಅನ್ಕೊಂಡು ಭಿನ್ನ ಮಾಡ್ಬಿಟ್ಟು ಹೊರಟ್ಬಿಟ್ಟ. ಆದ್ರೂ ಕೂಡ ಈ ನಮ್ಮ ಆ ಅಮ್ಮನವರನ್ನ ಇಟ್ಟಿದ್ಮೇಲೆ ನಮ್ಮ ಕೃಷ್ಣ ಉಳ್ಕೊಂಡ. ಇಲ್ಲ ಅಂದಿದ್ರೆ ಅವನು ಕೂಡ ಭಿನ್ನ ಆಗಿ ಹೋಗ್ತಾ ಇದ್ದ. ಆದ್ರೆ ಇಲ್ಲಿ ಪೂಜೆ ಪುನಸ್ಕಾರಗಳು ನಡೀತಾನೆ ಇರಲಿಲ್ಲ. ಆದ್ರೂ ಇಷ್ಟು ಭವ್ಯವಾದ ದೇವಸ್ಥಾನವನ್ನು ಕಟ್ಟಿ ನಮ್ಮ ನಾಯಕರಾಗ್ಲಿ, ನಮ್ಮ ಹಿಂದಿನ ಪೂರ್ವಜರು, ಇನ್ನೊಂದು ಹೇಳ್ಬೇಕು, ನಮ್ಮ ಪೂರ್ವಜರು ಇದನ್ನ ಇಷ್ಟು ದೇವಸ್ಥಾನ ಸಂರಕ್ಷಣೆ ಮಾಡಿಕೊಂಡು ನಮಗೆ ಈ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಈ ರೀತಿಯಾಗಿ ನಾವು ದೇವಸ್ಥಾನ ಕಟ್ಟಲಿಕ್ಕೆ ಯಾವಾಗಲೂ ಸಾಧ್ಯ ಆಗೋದಿಲ್ಲ. ಅದರಲ್ಲಿ ನೋಡಿ, ಈ ತರ ನೋಡಿ ಮೆಟ್ಲುಗಳು ಮಾಡಿದ್ದಾರೆ ಪ್ರದಕ್ಷಿಣಾ ಪದಕ್ಕೆ. ಅದೇ ರೀತಿಯಾಗಿ ನಾನು ಅಮ್ಮನವರು ಭಿನ್ನ ಆಗಿದೆ ಅಂತ ಹೇಳಿದ್ದೀನಲ್ಲ, ಇದೆ ನೋಡಿ. ಈ ನಮ್ಮ ಕೃಷ್ಣನ್ನ ಉಳಿಸಿರ್ತಕ್ಕಂತಹ ತಾಯಿ ಇವಳೆ ರುಕ್ಮಿಣಿ ಅಂತ. ರುಕ್ಮಿಣಿ ಅಮ್ಮನವರು ಇಲ್ಲಿ ಈ ಬಾಗಿಲಿಗೆ, ಈ ಕಡೆ ತೋರಿಸಿ ನೋಡಿ, ಈ ಬಾಗಿಲಿಗೆ ಗೋಡೆಯನ್ನು, ಅಡ್ಡಗೋಡೆಯನ್ನು ಕಟ್ಟಿ ಈ ವಿಗ್ರಹವನ್ನ ತಗೊಂಡ್ಬಂದು ಇಲ್ಲಿ ನಿಲ್ಲಿಸಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರು. ಇದೇ ವಿಗ್ರಹ ಅನ್ಕೊಂಡು ಇದನ್ನ ಭಿನ್ನ ಮಾಡಿ ಹೊರಟೋದ. ಆದ್ಮೇಲೆ ಆಮೇಲೆ ಕೆಲವರು ಬಂದಾದ್ಮೇಲೆ ನೋಡಿದಾಗ ಆ ಗರ್ಭಗುಡಿ ಅಷ್ಟೊಂದು ಇರೋದನ್ನ ನೋಡಿ, ಇಷ್ಟೇನಾ ಗರ್ಭಗುಡಿ, ಇದಿಷ್ಟೇ ಗರ್ಭಗುಡಿ ಅಂತಂದ್ರೆ ಹಿಂದ್ಗಡೆ ಒಂದು ಅಳತೆ ನೋಡಿದ್ರೆ ಅದೇ ರೀತಿ ಗುಪ್ತವಾಗಿ ನಮ್ಮ ಕೃಷ್ಣ ಇದ್ದ. ಆ ಕೃಷ್ಣ ಈಗ ನಮಗೆ ಆ ಅಮ್ಮನವ್ರ ರಕ್ಷಣೆ ಮಾಡಿದ್ಮೇಲೆ ಈ ನಮಗೆ ಈಗ ಕೃಷ್ಣ ಕಾಣ್ತಾ ಇದ್ದಾನೆ. ಇಲ್ಲ ಅಂದಿದ್ರೆ ಆ ಕೃಷ್ಣನೂ ನಮಗೆ ಸಿಗ್ತಿರ್ಲಿಲ್ಲ. ನಾನು ಆಗ್ಲೇ ಹೇಳ್ದಂಗೆ 12 ಜನ ಆಳ್ವಾರ್ಗಳು ಅಂದ್ರೆ ನಮ್ಮ ಶ್ರೀ ವೈಷ್ಣವ ಪಂಥವನ್ನ ಎತ್ತಿಡುತ್ತಿರ್ತಕ್ಕಂಥ ಒಂದು ಆಳ್ವಾರ್ಗಳು, ನಮ್ಮ ಗುರುಗಳು, ಗುರು ಪರಂಪರೆ ಇದು. ಅದರಲ್ಲಿ ಪ್ರಥಮವಾಗಿ ಈಗ ಆದಿಪೂಜಾ ಗಣಪತಿ ಅಂತ ಎಲ್ಲರೂ ಪ್ರಥಮ ಪೂಜೆ ಗಣಪತಿ ಮಾಡ್ತಾರೆ, ಪೂಜೆ ಮಾಡ್ತಾರೆ. ಆ ಇದರಲ್ಲಿ ನಮ್ಮ ಶ್ರೀ ವೈಷ್ಣವ ಸಂಪ್ರದಾಯದಲ್ಲಿ ಬಂದು ವಿಶ್ವಕ್ಸೇನ, ವಿಶ್ವಕ್ಕೆ ಸೇನಾಧಿಪತಿ ಸ್ವಾಮಿಯವರು ಜಗದೊಡೆಯ, ಜಗದೊಡೆಯನಿಗೆ ಸೇನಾಧಿಪತಿ ಬಂದು ವಿಶ್ವಕ್ಸೇನ. ಇವರು ವಿಶ್ವಕ್ಸೇನ ಏನಕ್ಕೆ ಯಾರು ಅಂತಂದ್ರೆ ಚಂಡ ಪ್ರಚಂಡ. ಚಂಡ ಅನ್ನೋನು ಒಬ್ಬ ದ್ವಾರಪಾಲಕ. ದ್ವಾರಪಾಲಕ ಸ್ವಾಮಿಯವರ ಒಂದು ಯುದ್ಧದಲ್ಲಿ ಅವರಿಗೆ ಜಯವನ್ನು ಉಂಟು ಮಾಡ್ತಾನೆ. ಆ ಸ್ವಾಮಿಯವರು ಇರೋದಿಲ್ಲ ಆ ಸಂದರ್ಭದಲ್ಲಿ. ಆ ಇದನ್ನ ಯುದ್ಧ ಮಾಡಿ ಆ ಯುದ್ಧವನ್ನ ಜಯಿಸಿದಾಗ ಸ್ವಾಮಿಯವ್ರನ್ನ ಆ ಸ್ವಾಮಿ ಜಯಿಸಿದ್ರಲ್ಲ ಅನ್ನೋದಕ್ಕೋಸ್ಕರವಾಗಿ ಇವ್ರನ್ನ ಅಗ್ರಪೂಜಿತರಾಗಿ ಸ್ವಾಮಿಯವರು ಒಂದು ನೀನ್ ಜಯ ಕೊಟ್ಟಿದ್ಯಪ್ಪ, ಆಯ್ದಕ್ಕೋಸ್ಕರ ನಿನಗೆ ಪ್ರಥಮ ಪೂಜೆಯಾಗಲಿ ಅನ್ನೋದಕ್ಕೋಸ್ಕರವಾಗಿ ವಿಶ್ವಕ್ಸೇನ ಅಂತ ಹೇಳ್ತಾರೆ. ಅದರಲ್ಲಿ ನಮ್ಮ ಈ 12 ಜನ ಆಳ್ವಾರ್ಗಳಲ್ಲಿ ಪೆರಿಯಾಳ್ವಾರ್, ಪೂದತ್ತಾಳ್ವಾರ್, ಪೇಯಾಳ್ವಾರ್, ತಿರುಮುಳಿಸೆಯಾಳ್ವಾರ್, ಕುಲಶೇಖರ ಆಳ್ವಾರ್, ಈ ತರ ರಾಮಾನುಜರ್, ಅದೇ ರೀತಿಯಾಗಿ ಇನ್ನ 12 ಜನ ಇದ್ದಾರೆ. ಇನ್ನ ನಾಲ್ಕು ಈ ತರ 6 ಜನ ಇಲ್ಲಿದ್ದಾರೆ, ಇನ್ನ 6 ಜನ ಆ ಕಡೆ ಇದ್ದಾರೆ. 6 ಜನದಲ್ಲಿ ಇನ್ನೂ 6 ಜನ ಗುರುಗಳು ಈ ತರ ಈ ಕಡೆ ಇದ್ದಾರೆ. ಕುಲಶೇಖರ ಆಳ್ವಾರ್, ಪೂದತ್ತಾಳ್ವಾರ್, ತಿರುಮಂಗೈ ಆಳ್ವಾರ್, ರಾಮಾನುಜಾಚಾರ್ಯರು, ಆದ ಮೇಲೆ ನಮ್ಮಾಳ್ವಾರ್, ಆದ ಮೇಲೆ ನಿಗಮಾಂತ ಮಹಾದೇಶಿಕನ್, ಮನವಾಳ ಮಹಾಮುನಿ ಅಂತ ಈ ತರ ಒಂದಿದೆ. ಇನ್ನೂ ಒಂದು ನಮ್ಮ ಈ ಇನ್ನೂ ಒಂದು ಹೇಳ್ತಾರೆ, ಒಂದು ಪಾಸುರದಲ್ಲಿ ಹೇಳ್ತಾರೆ. ಯಾರು ಹೇಳ್ತಾರೆ ಅಂದ್ರೆ ತಿರುಮಂಗೈ ಆಳ್ವಾರ್ ಒಬ್ರು ಹೇಳ್ತಾರೆ. ಏನಂತ ಹೇಳ್ತಾರೆ? ಕೃಷ್ಣನ್ನೇ ವರ್ಣನೆ ಮಾಡಿದ್ದಾರೆ. ಈ 12 ಜನ ಆಳ್ವಾರ್ಗಳು ಬಂದ್ಬಿಟ್ಟು ನಮ್ಮ ಶ್ರೀ ವೈಷ್ಣವ ಸಂಪ್ರದಾಯವನ್ನ ವಿಶೇಷವಾಗಿ ಎತ್ತಿ ಹಿಡಿದಿರ್ತಕ್ಕಂಥವ್ರು. ಅದರಲ್ಲೂ ಕೂಡ ಕೃಷ್ಣನ ಮೇಲೆ ಆಡಿರ್ತಕ್ಕಂಥವ್ರು ಬಂದು ನಮ್ಮ ತಿರುಮಂಗೈ ಆಳ್ವಾರವರು. ಅವರು ತಿರುಮಂಗೈ ಆಳ್ವಾರ್ ಏನ್ ಹೇಳ್ತಾರೆ ಅಂತಂದ್ರೆ, ಆಲಮಾ ಮಲತ್ತಿ ನಿಲಮೇಲ್ ஒரு ಬಾಲಕನಾಯ್ ಯಾಲಮೇಲ್ ವಣ್ಣ ಅರಂಗ ತರವಿಡವನಾಯ್ ಕೋಲಮಾ ಮಣಿಯಾರಮಂ ಮುತ್ತು ತಾಮರಮಂ ಮುಡಿವಿಲ್ಲದೋರ್ಲಿಲ್ ನೀಲಮೇನಿ ಅಯ್ಯೋ ಬೆಲೆಗೊಂಡದೆನ್ನೆಂಜನೆಯೇ ತೊಂಡಲ್ ವಣ್ಣನೈ ಕೋವಲನಾಯ್ வெண்ணையுண்டவாயன் என் உள்ளங்க வந்தானை அண்டர்கோல் அணியரங்கன் என் அமுதினை ಕಂಡ ಕಣ್ಗಳ್ ಮತ್ತೊಂದನೈ ಕಾಣಾಮೆ ಅಂತಂದ್ರೆ ಏನು ಅವರು ಈಗ ಈ 12 ಜನ ಆಳ್ವಾರ್ಗಳು ಸಮೇತನು ಶ್ರೀ ವೈಷ್ಣವ ಪಂಥದ ಒಂದು ಇನ್ನೂ ಒಂದು ಹೇಳಬೇಕು ಅಂತಂದ್ರೆ ಅವ್ರ ಹೆಸರು ಏನಂತಂದ್ರೆ ದಿವ್ಯ ಸೂರಿಗಳು. ಅಂದ್ರೆ ದಿವ್ಯ ಸೂರಿಗಳು ಅಂತಂದ್ರೆ ಯಾವಾಗ್ಲೂ ಸದಾ ಕಾಲದಲ್ಲೂ ಜೀವಂತವಾಗಿರ್ತಕ್ಕಂಥವ್ರು, ಯಾವಾಗ್ಲೂ ಕೂಡ ಪರಮಾತ್ಮನ ಪಾದ ಸೇವೆಯಲ್ಲಿ ಇರ್ತಕ್ಕಂಥವ್ರು ಅಂತ ಹೇಳಬಹುದು. ಅದರಲ್ಲಿ ಈ 12 ಜನ ಆಳ್ವಾರುಗಳು ಸಮೇತನು ಈ 108 ದಿವ್ಯ ಕ್ಷೇತ್ರ ಅಂತಿದೆ. ಅದರಲ್ಲಿ ಪ್ರಪ್ರಥಮವಾಗಿ ಶ್ರೀರಂಗಂ ರಂಗನಾಥ ಸ್ವಾಮಿ ದೇವಸ್ಥಾನ. ಅದರಲ್ಲಿ ಸ್ವಾಮಿಯವರು ಆ ರಾಮದೇವರು ಕರಾರ್ಚಿತವಾಗಿರ್ತಕ್ಕಂಥ ದೇವಸ್ಥಾನ ಅದು. ಇದನ್ನ ಈ 12 ಜನ ಆಳ್ವಾರುಗಳು ಕೂಡ ಆ ದೇವರನ್ನ ಕೀರ್ತನೆ ಮಾಡಿದ್ದಾರೆ. ಅಂದ್ರೆ ಆದ್ರೆ ಇವ್ರು ಯಾರು ಕೂಡ ಅಕ್ಷರಸ್ಥರಲ್ಲ. ಆದ್ರೆ ಅವ್ರಿಗೆ ಏನು ತೋಚುತ್ತೋ, ಈಗ ಮಾಮೂಲಿಯಾಗಿ ಏನಿದೆಯೋ, ಈಗ ನನ್ನ ಬಾಯಿನಲ್ಲಿ ಏನು ನುಡಿಗಳು ಬರ್ತದೋ ಅದನ್ನೇ ಕೂಡ ನಾಲಾಯರ ದಿವ್ಯ ಪ್ರಬಂಧ ಅಂತ ನಮಗೆ ಹೇಳ್ಕೊಟ್ಟಿದ್ದಾರೆ. ಅದನ್ನ ನಾಲಾಯರ ದಿವ್ಯ ಪ್ರಬಂಧ ಅಂತಂದ್ರೆ 4000 ಶ್ಲೋಕಗಳನ್ನು, ಪದ್ಯಗಳನ್ನು ಹೊಂದಿರತಕ್ಕಂಥ ಒಂದು ಪ್ರಬಂಧ. ಅದು 4 ವೇದಗಳಿಗೂ ಸಮ ಅಂತ ಹೇಳ್ತಾರೆ. ಅಂದ್ರೆ ಇವ್ರು ಯಾರು ಕೂಡ ಅಕ್ಷರಸ್ಥರಲ್ಲ, ಆದ್ರೆ ಅವರ ಭಕ್ತಿಗೆ ಪರಮಾತ್ಮನೇ ವೈಕುಂಠವನ್ನು ಬಿಟ್ಟು ಬಂದಿದ್ದಾರೆ ಅವರಿಗೆ ದರ್ಶನ ಕೊಡ್ಲಿಕ್ಕೆ. ಅಂದ್ರೆ ಒಂದೊಂದು ಕ್ಷೇತ್ರದಲ್ಲೂ ಒಂದೊಂದು ರೀತಿಯಾಗಿ ಪರಮಾತ್ಮ ನೆಲೆಸಿದ್ದಾರೆ. ಈ ನಮ್ಮ ಕ್ಷೇತ್ರದಲ್ಲಿ ವೇಣುಗೋಪಾಲ ಸ್ವಾಮಿಯಾಗಿ ನೆಲೆಸಿ ಭಕ್ತರ ಅಭೀಷ್ಟವನ್ನು ನೆರವೇರಿಸಲಿಕ್ಕೋಸ್ಕರವಾಗಿ ಈ ಸ್ಥಳದಲ್ಲಿ ನೆಲೆಸಿದ್ದಾರೆ. ನೀವು ಬಂದು ಪರಮಾತ್ಮನ ದರ್ಶನವನ್ನು ಮಾಡಿ ಕೃತಾರ್ಥರಾಗಬೇಕಾಗಿ ಕೇಳಿಕೊಳ್ಳುತ್ತೇವೆ.